ರಥಸಪ್ತಮಿ ಅಂತ ಹೇಳ್ತಿದ್ದಾಗಲೇ ನಮಗೆಲ್ಲ ನೆನಪಾಗೋದು ಸೂರ್ಯದೇವ. ರಥಸಪ್ತಮಿ ದಿನದಂದು ಸೂರ್ಯದೇವ ಇಡೀ ಜಗತ್ತನ್ನು ಬೆಳಗೋಕೆ ಪ್ರಾರಂಭಿಸ್ತಾ ಅಂತ ನಂಬಲಾಗುತ್ತೆ. ಇದನ್ನು ಸೂರ್ಯನ ಜನ್ಮದಿನವೆಂದು ಕೂಡ ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ದಿನನ ಸೂರ್ಯ ಜಯಂತಿ ಅಂತ ಕೂಡ ಕರೀತಾರೆ. ಇದಕ್ಕೆ ರಥಸಪ್ತಮಿ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಳನೆಯ ದಿನ ಸಪ್ತಮಿ ಅಂತ ಅಂದರೆ ಏಳು ಅಂತ ಅರ್ಥ. ಅದಕ್ಕೋಸ್ಕರ ಇದನ್ನ ರಥ ಸಪ್ತಮಿ ಅಂತ ಕರೀತಾರೆ. ಶುಕ್ಲ ಪಕ್ಷದ ಏಳನೆಯ ದಿನ ಸಿಂಹ ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡೋ ದಿನನ ರಥಸಪ್ತಮಿ ಅಂತ ಕರೀತಾರೆ. ಇದೇ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಾಲ್ಕಕ್ಕೆ ಈ ಹಬ್ಬನ ಆಚರಿಸಲಾಗುತ್ತೆ. ಇನ್ನು ಸೂರ್ಯದೇವನಿಗೆ ಆರ್ಘ್ಯವನ್ನ ಅರ್ಪಿಸಿದ್ರೆ ನಮ್ಮ ಸಕಲ ಕಷ್ಟ ಪರಿಹಾರ ಆಗಿ ಒಳಿತಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಆರ್ಘ್ಯವನ್ನ ಅರ್ಪಿಸೋದು ಹೇಗೆ? ಒಂದು ತಾಮ್ರ ಪಾತ್ರೆಯಲ್ಲಿ ನೀರನ್ನ ತೆಗೆದುಕೊಂಡು ಅದಕ್ಕೆ ಗೌರವಾನ್ವಿತವಾಗಿ ಒಂದು ಹೂವು ಹಾಗೆ ಅಕ್ಕಿಯನ್ನ ಹಾಕಿ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಆರ್ಘ್ಯವನ್ನ ಅರ್ಪಿಸಬೇಕು.